ಹರಿ ಬೇಡ ಆಚಾರ ಸುಚಿತ್ರ ಮಾಡ ವಿಚಾರ,
ಅರೆ ಬೇಡ ಆಚಾರ ಸುಚಿತ್ರ ಮಾಡ ವಿಚಾರ.
ನೀನು ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ಯಾರೇ ನೀನು ಪಾರಿವಾಳ,
ನೀನು? ಯಾರೇ ನೀನು?
ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ವಿಚಾರ ನಿನ್ನ ಮಾನ ಕಳೆಯತಾರ ಜನ,
ನಿನ್ನ ಮಾನ ಕಳೆಯತಾರ. ಮಾನ ಕಳೆಯತಾರ. ತಿಳ್ಕೋರ ಸುಚಿತ್ರ ಬಾಯಿ ತಿಳ್ಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲ್ಕೋರ. ತಿಳಕೋರ ಹುಡುಗಿ ತಿಳಕೋರ, ತಿಳಕೊಂಡು ಭವದಾಗ ಉಳಕೋರ.
ಆದ ಹುಷಾರ ನಿನ್ನ ಮಾನ ಕಳೆಯತಾರ ಜನ, ಆದ ಹುಷಾರ ನಿನ್ನ ಮಾನ ಕಳೆಯತಾರ.
ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಕೌದಿ ಹಚ್ಕೊಂಡು ಮಲಕೋರ. ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಜೀಪ್ನಾಗ ಹೋಗಿ ಮಲಕೋರ. ಜನದ ಹುಷಾರ ನಿನ್ನ ಮಾನ ಕಳೆಯುತ್ತಾರ. ಏ ತಿಳಕೋರ ಸುಚಿತ್ರಬಾಯಿ ತಿಳಕೋರ, ತಿಳಕೊಂಡು ಭವದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ.
ಉಚ್ಚಾರ
ನಿನ್ನ ಮಾನ ಕಳೆಯತಾರ
ಜನ, ಉಚ್ಚಾರ ನಿನ್ನ ಮಾನ ಕಳೆಯತಾರ.
ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಭವದಾಗ ಉಳಕೋರ.
ತಿಳಕೋರ ಸುತ್ತ ತಿಳಕೋರ, ಎಲ್ಲಂದ್ರ ಭವದಾಗ ಉಳಕೋರ.
ತಾಯಿ ತಂದೆಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳಿ ಉತ್ತಾರ. ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿಯಾರ. ಮನಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ. ಮನಸ ಇರಲಿ ಮಧುರ, ತೆಳಗ ಇರ್ಬೇಕ ನೆದರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಹುಷಾರ ನಿನ್ನ
ಮಾನ ಕಳೆದಾರ ಜನ ಆದ ಉಚಾರ, ಎನ್ನ
ಮಾನ ಕಳೆತಾರ. ತಿಳಕೋರ ಸುಚಿತ್ರ ತಿಳಕೋರ. ಹೊಡಿ ಹೊಡಿ.
ಅಂದ್ರ ಬಾದಾಗ ಒಳಕೋರ, ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಜೀವನವಾಗಿ
ಅಲಕೋರ. ಏ ತಾಯಿ ತಂದೆಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳಿ ಉತ್ತಾರ. ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ ಇರಲಿ ಮಧುರ, ತೆಳಗ ಇರಬೇಕು ನೆದರ. ಮನಸ ಇರಲಿ ಮಧುರ, ತೆಳಗ ಇರಬೇಕು ನೆದರ. ಮನಸ ಇರಲಿ ಮಧುರ, ತೆಳಗ ಇರಬೇಕು ನೆದರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಭವದಾಗ ಒಳಕೋರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಭವದಾಗ ಒಳಕೋರ. ಜನ
ಉಚಾರ ನಿನ್ನ ಮಾನ ಕಳೆದಾರ ಜನ ಆದ ಉಚಾರ,
ಎಲ್ಲ ಮಾನ ಕಳೆತಾರ. ತಿಳಕೋರ ಹುಡುಗಿ ತಿಳಕೋರ,
ಎಲ್ಲಂದ್ರ ಬಾದಾಗ ಒಳಕೋರ, ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಜೀವನವಾಗಿ ಮಲಕೋರ.
ಏ ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪದಾದ ನಿನ್ನ ಆಕಾರ. ಏ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ, ಆಗತಿದಿ ಸೋಮಾರ. ಹರಿ ಬೇಡ ಆಚಾರ ಸುಚಿತ್ರ ಮಾಡ ವಿಚಾರ,
ಅರೆ ಬೇಡ ಆಚಾರ ಸುಚಿತ್ರ ಮಾಡ ವಿಚಾರ,
ಹರಿ ಬೇಡ ಆಚಾರ ಹುಡುಗಿ ಮಾಡ ವಿಚಾರ. ತಿಳಕೋರ ಹುಡುಗಿ
ತಿಳಕೋರ,
ತಿಳ್ಕೊಂಡು ಹೋದಾಗ ಉಳಕೋರ. ತಿಳಕೋರ ಹುಡುಗಿ
ತಿಳಕೋರ,
ಕೊಂಡು ಭವದಾಗ ಉಳಕೋರ.
ಹುಚಾರ ನಿನ್ನ ಮಾನ ಕಳೆತಾರ ಜನ,
ನಿನ್ನ ಮಾನ ಕಳೆತಾರ.
ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ.
ಹೊಡಿ ಹೊಡಿ. ಏ ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ ಆಕಾರ. ಏ ಕೆಟ್ಟ ದಾರಿ ತುಳಿದರ ಬೀಳ್ತಿ ಜಾರಿ, ಆಗತಿದಿ ನೀ
ಸೋಮಾರ.
ಹರಿ ಬೇಡ ಆಚಾರ ಹುಡುಗಿ ಮಾಡ ವಿಚಾರ,
ಅರೆ ಬೇಡ ಆಚಾರ ಸುಚಿತ್ರ ಮಾಡ ವಿಚಾರ,
ಹರಿ ಬೇಡ ಆಚಾರ ಹುಡುಗಿ ಮಾಡ ವಿಚಾರ.
ತಿಳಕೋರ.
ಏ ಹುಲಿ,
ಏ ಹುಲಿ, ಎಟ್ಟು ಗರ್ಜಿಸ್ಕತ್ತ ಹುಲಿನಿ, ಹುಲಿ ಬಾಳ ಗರ್ಜಿಸ್ಕತ್ತ.
ಹಾ ಇರ್ಲಿ, ಒಂದು ಮಾತು ಹೇಳೋದನ್ನ.
ಇರ್ಲಿ. ಏನ್ರಿ ಮಾತಾ?
ಅವ್ರ ಪಾರ್ಟಿ ಹೆಂಗಿರ್ತದ ಅನ್ನೋದು ಒಂದು ಮಾತು ಹೇಳೋದದ.
ಹೆಂಗ್ರಿಪ್ಪ ಅವ್ರ ಪಾರ್ಟಿ?
ಗಂಡ ಹೆಂಡತಿಗೆ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಿದ್ರು.
ಒಬ್ಬಕಿನೇ?
ಒಬ್ಬಕಿನೇ.
ಹೌದು.
ಆ ಮಗಳು ಹುಟ್ಟಿ ಬಂದ ಕೂಡಲೇ ಮುಂದೆ ಮಕ್ಕಳೇ ಆಲಿಲ್ಲ ಅವ್ರಿಗೆ.
ಆಗ್ಲಿಲ್ಲ.
ಆಗ್ಲಿಲ್ಲ. ಆ ತಾಯಿ ತಂದಿ ಹೆಣ್ಣಂದ್ರೂ ಅದೇ ಗಂಡಂದ್ರೂ ಅದೇ ತಿಳ್ಕೊಂಡು ಬಹಳ ಪ್ರೇಮದಿಂದ ಸಾಕ್ತಿದ್ರು.
ಸಾಕ್ತಿದ್ರು.
ಹೂ ಬೆಳೆಸ್ದಂಗ್ ಬೆಳೆಸಿದ್ರು.
ಹೌದು, ಮಗಳಿಗೆ.
ಮಗಳಿಗೆ. ಮುಂದ ಪ್ರಾಯಕ್ಕೆ ಬಂದ ಕೂಡಲಿನ ತಾಯಿ ತಂದೆಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಹೆಂಗ ಎದ್ರ ಸಲುವಾಗಿ ಚಿಂತೆ ಆಯ್ತು ಅಂತ ಕೇಳಿದ್ರ, ನಮ್ಮ ಮಗಳಿಗೆ ಹೂ ಬೆಳೆಸ್ದಂಗ್ ಬೆಳೆಸೀವ್ ನಾವು.
ಎದ್ರ ಸಲುವಾಗಿರಿಪ್ಪ? ಹೌದು.
ನಮ್ಮ ಮಗಳಿಗೆ
ಹೂ ಬೆಳೆಸ್ದಂಗ ಬೆಳೆಸ್ತೇವ್ ನಾವು.
ಮುಂದ ನಮಗ ಎಂತ ಹುಡುಗ ಸಿಗುತ್ತಾನೋ, ನಮ್ಮ ಹುಡುಗಿಗೆ ಕುಡುಕ ಸಿಗುತ್ತಾನೋ, ಚಲೋದವ ಸಿಗುತ್ತಾನೋ ಅಂತೇಳಿ ಹಿಂಗ ಚಿಂತೆ ಮಾಡ್ಕೊತ ಮನ್ಯಾಗ ಕೂತಿದ್ರು.
ಹೌದು ಹೌದು. ಹೌದು.
ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬಂತು.
ಹೌದು.
ಯಾವರ
ನೌಕರಿ ಮಾಡು ಹುಡುಗನ ವರ ಮನೆಗೆ ಬಂತು.
ಮನಿಗೆ ಬತ್ತು.
ಹಾ, ಖುಷಿ ಆಯ್ತು.
ತಾಯಿ ತಂದೆ ಖುಷಿ ಆಯ್ತು. ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು, ಕೊಟ್ಟು ಲಗ್ನ ಮಾಡಿದ್ರು. ಲಗ್ನ ಮಾಡಿ ಮಗಳಿಗೆ ಗಂಡನ ಮನೆಗೆ ಕಳ್ಸಲ್ಕತ್ರು.
ಕಳ್ಸಕತ್ರು.
ಆ ಮಗಳಿಗೆ ಕರ್ಲಿ ಕಳೆ ಇದ್ದವ್ ಕಾರ್ ತಗೊಂಡ್ ಬಂದ.
ಬಂದ.
ಕಾರ್ ತಗೊಂಡ್ ಬಂದ.
ಹಾ,
ತಾಯಿ ತಂದೆ ಬಾಕಲ್ ತೋಳ್ ಹಿಡಿದು ದುಃಖ ಮಾಡ್ಲಕತ್ರು.
ಹೌದು.
ಯವ್ವಾ, ನಾವು ಎಷ್ಟು ಪ್ರೇಮ ಎಷ್ಟು ಪ್ರೀತಿ ತೋರಿಸಿದ್ರು ಕೂಡ ನಮ್ಮ ಮನ್ಯಾಗ ನೀ ಉಳಿಲಿಲ್ಲಲ್ಲ, ಇದು ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲಲ್ಲ, ನಮಗ ಬಿಟ್ಟು ನೀ ಗಂಡನ ಮನೆಗೆ ಹೊಂಟಲ್ಲವ್ವ ಅಂತೇಳಿ ತಾಯಿ ತಂದೆ ದುಃಖ ಮಾಡ್ತಿದ್ರು ಕರೆ, ಮಗಳೇನು ತಾಯಿ ತಂದೆ ಕಡೆಗೆ ತಿರುಗಿ ನೋಡ್ಲಿಲ್ಲ.
ಹಾ, ಹಾ, ಹೌದು. ಅಲ್ಲಲ್ಲ, ಹಾ, ತಿರುಗಿ ನೋಡ್ಲಿಲ್ಲ.
ಅವ್ರ ಪಾರ್ಟಿ ತಿರುಗಿ ನೋಡ್ಲಿಲ್ಲ.
ಹೌದು, ಅವ್ರ ಪಾರ್ಟಿ ಹಾ, ಹೌದು,
ಹೋಗಿ ಕಾರ್ನ್ಯಾಗ ಕೂತಳು. ಕಾರ್ನ್ಯಾಗ ಕೂತಳು. ತಾಯಿ ತಂದೆ ಅಳ್ಳಕತ್ತಿದ್ರ ಆ ತಾಯಿ ತಂದೆ ಕಡೆಗೆ ಮಗಳೇ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಕಾರ್ ಚಾಲು ಆಯ್ತು.
ಹಾ, ಹೌದು, ಎಣ್ಣೆ ಐತೇನ್ರಿ?
10 ಮಾರು ಮುಂದೆ ಹೋಯ್ತು. 10 ಮಾರು ಮುಂದೆ ಹೋಗಿ ಕಾರ್ ನಿಂತು.
ಹಾ, ನಿಂತು.
ಅದ್ರಂದ ಇಳಿದು ಓಡಿ ಮಗಳು ಬಂದಳು.
ಹೌದು,
ಮಗಳು ಬಂದು ತಾಯಿ ತಂದೆ ಮುಂದೆ ನಿಂತಳು.
ಹೌದು, ಹೌದು.
ತಾಯಿ ತಂದೆ ಮುಂದೆ ನಿಂತು ಕೂಡಲೇ ತಾಯಿ ತಂದೆಗೆ ಇನ್ನೂ ಇಷ್ಟು ದುಃಖ ಆಗ್ಲಕತ್ತು.
ದುಃಖ ಆಲಕತ್ತು.
ಯವ್ವಾ, ನಮಗ ಬಿಟ್ಟು ಹೋಗ್ಲಿಕ್ಕೆ ನಿನಗ ನೋವಾಗ್ಲಕತ್ತದೇನು?
ಹಾ, ತ್ರಾಸ ಆಲಕತ್ತದೇನು?
ನಮಗ ಬಿಟ್ಟು ಹೋಗ್ಲಿಕ್ಕೆ ನಿನಗ ತ್ರಾಸ ಆಗ್ಲಕತ್ತದೇನು ಮಗಳ?
ಹಾ,
ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವ್ರ ಅಂತ ತಿಳಿ, ಅವ್ರ ಸೇವಾ ಮಾಡು, ನೀ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತಿತ್ತ ಮಗಳ, ಇಲ್ಲಿ ನಮ್ಮ ಬಲ್ಯಾಕ ಬರಬೇಡ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ಯವ್ವ, ನಿಮಗ ಬಿಟ್ಟು ಹೋಗ್ಲಿಕ್ಕೆ ನನಗ ನೋವು ಆಗ್ಲಕತ್ತಿಲ್ಲ.
ತಿಳಿ ತಿಳಿ. ಹಾ, ಏನ್ ಹೇಳ್ತಾಳ್ರಿ? ಹ್ಞೂ, ಹಾ, ನೋವಾಲಕತ್ತಿಲ್ಲ.
ಯಪ್ಪ, ನಿಮಗ ಬಿಟ್ಟು ಹೋಗ್ಲಿಕ್ಕೆ ನನಗ ತ್ರಾಸ ಆಗ್ಲಕತ್ತಿಲ್ಲ.
ಹಾ, ಹೌದು.
ಮನ್ಯಾಗ ಮೊಬೈಲ್ ಚಾರ್ಜರ ಮೇಕಪ್ ಸೆಟ್ ಇಟ್ಟಿ ನೀವು ಒಯ್ಲಿಕ್ ಬಂದಿನಂದ್ರಂತ ಮಗಳು.
ಮೊಬೈಲ್ ಚಾರ್ಜರ್ ಕಾ ಮೇಕಪ್ ಸೆಟ್ ಇದ್ದ ತಾಯಿ ತಂದೆ ಕಿಮ್ಮತ್ತಿಲ್ಲ ರೂಪಾಯಿಗೆ ಹೆಣ್ಮಕ್ಳಿಗೆ.
ಅವ್ರ ಪಾರ್ಟಿ ಅದು.
ಹೌದು ಹೌದು.
ಹಾ,
ಹುಡುಗರ
ಮೇಕಪ್ ಸೆಟ್ಟಿಗೆ ಬಹಳ ಕಿಮ್ಮತ್ತಾದ್ರಿ ಈಗ.
ಇರ್ಲಿ.
ಹುಡುಗರ ಸರಿ.
ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ. ಸುಚಿತ್ರ ಬೀಳಬ್ಯಾಡ ಬಲಿಗೆ, ಸೆರಗ ಇರಲಿ ತೆಲಿಗೆ, ಆ ಮೈ ತುಂಬ ಇರಲಿ
ಎತ್ತರ.
ಕಲಿಯುಗ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಡೇಂಜರ ಮಾಡತಾರ ಪಂಚರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ಯಾರೇ ನೀನು ಪಾರಿವಾಳ,
ನೀನು? ಯಾರೇ ನೀನು?
ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಉಚಾರ ನಿನ್ನ ಮಾಲ ಕಳೆತಾರ ಜನ.
ನಿನ್ನ ಮಾಲ ಕೈತಾರ.
ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ,
ತಿಳ್ಕೊಂಡ ಭವನಾಗ ಉಳಕೋರ. ಏ ಹುಡುಗರು ಸಲಿಗಿ ಹಚ್ಚದ ಹಲಿಗಿ ಇರಬೇಕ ಬಾಳ ಹುಷಾರ. ಮೇಡಮ ಬೀಳಬೇಡ ಬಲಿಗಿ, ಸೆರಗ ಇರಲಿ ತೆಲಿಗಿ, ಮೈ ತುಂಬ ಇರಲಿ ಅಚ್ಚರ. ಕಲಿಯುಗ ಡೇಂಜರ ಮಾಡತಾರ ಪಂಚರ,
ಕಲಿಯುಗ ಡೇಂಜರ ಮಾಡತಾರ ಪಂಚರ,
ಕಲಿಯುಗ ಡೇಂಜರ ಮಾಡತಾರ ಪಂಚರ. ತಿಳಕೋರ ಹುಡುಗಿ ತಿಳಕೋರ, ತಿಳಕೊಂಡು ಭವನಾಗ ಉಳಕೋರ. ತಿಳಕೋರ ಸುಚಿತ್ರ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ.
ಉಚಾರ ನಿನ್ನ ಮಾಲಕ ತಾರ ಜನ ಉಚಾರ ನಿನ್ನ
ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ.
ಏ ಅಫಜಲಪುರ ಆಗ್ಯದ ಹೆಸರ, ನೆನದ ಬಗೊಡಿ ಸಿದ್ದೇಶ್ವರ. ಮಂದಲಿ ಯಲ್ಲಣ್ಣ ಮಾಸ್ತರ, ಮಂದಲಿ ಯಲ್ಲಣ್ಣ ಮಾಸ್ತರ ಸಾಹಿತ್ಯಗಾರ, ಚಾಲಿನೊಳಗ ಏಕ ನಂಬರ. ನಾವು 10 ಹುಡುಗರ ತಿರುಗತ್ತೇವ ಬಂಡಾರ,
ನಾವು 10 ಹುಡುಗರ ಹಾಡತೇವ ಬಂಡಾರ,
ನಾವು 10 ಹುಡುಗರ ಹಾಡತೇವ ಬಂಡಾರ. ತಿಳಕೋರ
ಹುಡುಗಿ ತಿಳಕೋರ, ತಿಳ್ಕೊಂಡು ಹೋದಾಗ ಉಳಕೋರ.
ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ.
ಉಚಾರ ನಿನ್ನ ಮಾಲಕ ತಾರ ಜನ ಉಚಾರ ನಿನ್ನ
ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ.
ಅಫಜಲಪುರ ಆಗ್ಯದ ಹೆಸರ.
ಓಹೋ, ಹೌದು.
ಅಪ್ಪಿ ಕೊಂಡ್ರಪ್ಪಿ ಕಾಕ ನೀನು ಕೊಂದ್ರು ಆಯಿ ಬಂದಂಗ ಕಾಣಿಸಲ್ಲ ಇವತ್ತು ಯಾಕೇನು.
ಹೌದು. ಮುತ್ತೆ ಫುಲ್ ಖುಷ್ ಹೈ. ಜಾನಪದ ಹಾಡು.
Hello hello hello. ಪ್ರೀತ್ಯಾಗ ಮಾಡಿದಿ ಮೋಸ, ಆ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ ಮೋಸ, ಬೀಳ್ತಾವ ಕೆಟ್ಟ ಕನಸ. ನಮ್ಮೂರಾಗ ನನ್ನ ಪ್ರೀತ್ಯಾಗ ಸಿಗುದಿಲ್ಲ ನಿನ್ನ ಹೋಗ. ಕೆಂಪನ ಗಲ್ಲದ ಪೋರಿ ಹಳ್ಳಿ ನೋಡ್ಬೇಡ ನನ್ನ ಮಾರಿ. ಮೈ ಹೊರತು ಕುಂತಾಗ
ನಗದಾಡ ನನ್ನ ನಾರಿ.
ಹೂವಿನ ಪರಿಕಾರ ಗುಲಾಬಿ ಜಂಪಾರ ಹಾಕೋಲ್ ಮುತ್ತಿನ ಹಾರ ಓಡಾಗ ನೀ ಬಂದ್ರ ಹೋ ಹೋ.
ಇನ್ನ ಒಂದ್ ಹೊಸದ್ ಬಂದದಲ್ರಿ.
ಇದು ಓಲ್ಡ್ಗಳದು. ಇರ್ಲಿ.
ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ,
ಗಾಗಲ್ ಹಾಕಿ ಕೆಂದ ಕಾಣ್ತೀಯ
ಊರಾಕಿ. ಸೀದ ಸಾದ ಹುಡುಗಿ ಅಲ್ಲ ಚಾಟ್ಯಾನಾಕಿ, ಸಾದ ಹುಡುಗಿ ಅಲ್ಲ ಪ್ಯಾಟ್ಯಾನಾಕಿ.
ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲ್ ಹಾಕಿ ಗಿಚ್ಚ ಕಾಣ್ತೀಯ
ಊರಾಕಿ.
ಸೀದಾ ಸಾದ ಹುಡುಗಿ ಅಲ್ಲ ಸಿಟ್ಯಾನಕಿ,
ಸೀದ ಸಾದ ಹುಡುಗಿ ಅಲ್ಲ ಸೀಟ್ಯಾನಾಕಿ. ಪಿಟ್ಟ ಪ್ಯಾಟ ಹಾಕಿ ಹುಡುಗಿ ಪ್ಯಾಟ್ಯಾನಾಕಿ, ನೀ ಪಿಟ್ಟ ಪ್ಯಾಟ ಹಾಕಿದ ಹುಡುಗಿ ಪ್ಯಾಟ್ಯಾನಾಕಿ.
ಇನ್ನ ಒಂದ್ ಹೊಸದ್ ಬಂದದ ಯಾವ್ದು ಹೇಳ್ರಿ?
ಯಾವ್ದ್ರಿ?
ಟ್ರೆಂಡಿಂಗ್
ಯಾವ್ದು?
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಗಣಪತನು ನೀನೇ.
ಇದು ಟ್ರೆಂಡಿಂಗ್ ಯಾಕಪ್ಪ ಅಂತ ಕೇಳಿದ್ರೆ ಮುಂಜಾನೆ ಎಲ್ಲರ ಮನೆಗೆ ಇದೇ ಹಚ್ತಾ ಇರ್ತಾರೆ.
ಹೌದು.
ಅಫಜಲಪುರ ಆಗ್ಯದ ಹೆಸರ, ನೆನದ ಬಗಡಿಸಿ ಹೆಸರ. ಮಂದಲಿ ಯಲ್ಲಣ್ಣ ಮಾಸ್ತರ ಸಾಹಿತ್ಯಕಾರ, ಚಾಲಿನೊಳಗ ಏಕ ನಂಬರ. ನಾವು 10 ಹುಡುಗರ ಹಾಡತೇವ ಬಂಡಾರ,
10 ಹುಡುಗರ ತಿರುಗತೇವ ಬಂಡರ.
10 ಹುಡುಗರ ಹಾಡತೇವ ಬಂಡರ.
ತಿಳಕೋರ.
ಏ ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಉಚ್ಚಾರ ನಿಲ್ಲ ಬಾಳ ಕಳೆತಾರ, ಉಚ್ಚಾರ ನಿಲ್ಲ ಬಾಳ ಕಳೆತಾರ.
ತಿಳಕೋರ ಹುಡುಗಿ ತಿಳಕೋರ,
ಎಲ್ಲಂದ್ರ ಬೋದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ, ಎಲ್ಲಂದ್ರ ಬೋದಾಗ ಉಳಕೋರ.
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ಯಾರಿಗೆ? ನನ್ನ ಮಗನಿಗೆ.
ಮರೆಯದಂತ ಪ್ರೀತಿಯ ಮಾಡಿ ನನ್ನ ಗರಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಬಿಟ್ಟು ಹೊಂಟೇನ, ನನ್ನ ಮನಸ್ಸು ಹೊಂಟೇನ, ನನ್ನ ಮನಸ್ಸು ಹೊಂಟೇನ.